ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು, ಶನಿವಾರದ ವ್ಲಾಗು. ನಾನು ಸೀರೆದೊಂದು ವ್ಲಾಗ್ ಹಾಕಿದ್ನಲ್ವ, ಸೊ ಅದರದ್ದು ನೆಕ್ಸ್ಟ್ ಡೇ ವ್ಲಾಗು. ಸೊ ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಸೊ ನಾನು ಇಲ್ಲಿ ಬಂದು ದೋಸೆಗೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಸೊ ಅದು ಕುಕ್ಕರ್ಗೆ ಹಾಕಿಟ್ಟಿದ್ದೆ. ಸೊ ಅದು ಫುಲ್ಲು ಪರ್ಮೆಂಟೇಷನ್ ತುಂಬ ಚೆನ್ನಾಗಿ ಬಂದು ಎಲ್ಲ ಇನ್ನೇನು ಚೆಲ್ಲೋಗೋ ಸ್ಟೇಜಿಗೆ ಬಂದಿತ್ತು. ಸೊ ಅಷ್ಟರಲ್ಲಿ ನಾನೆಲ್ಲ ತೆಗೆದು ನೋಡಿ ಇವಾಗ ಅದಕ್ಕೆ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಬಿಡ್ತೀನಿ. ಸೊ ಎಲ್ಲದಕ್ಕೂ ಸಾಲ್ಟ್ ಹಾಕೋಕ್ಕೆ ಹೋಗಲ್ಲ, ನಾನು ನೈಟಲ್ಲೇ ಸಾಲ್ಟೇನೂ ಹಾಕಲ್ಲ, ಹಾಗೆ ಕಲಿಸ್ಬಿಟ್ಟು ಇಟ್ಟಿರ್ತೀನಿ. ಸೊ ಬೆಳಗ್ಗೆ ಪರ್ಮೆಂಟೇಷನ್ ಎಲ್ಲ ಆದಮೇಲೆ ಉಪ್ಪು ಹಾಕ್ತೀರಾ ಸ್ವಲ್ಪ ಹಿಟ್ಟನ್ನು ಎತ್ತಿಡ್ತೀನಿ. ಸೊ ಹಿಟ್ಟನ್ನು ಎತ್ತಿಟ್ಬಿಟ್ಟು ಆ ನಂತರ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾನು ಸಾಲ್ಟ್ ಹಾಕ್ಕೊಂಡು ಯೂಸ್ ಮಾಡ್ಕೋತೀನಿ. ಸೊ ಹಾಗಾಗಿ ಇವಾಗ ಎಲ್ಲ ಪರ್ಮೆಂಟೇಷನ್ ಚೆನ್ನಾಗಾಗಿತ್ತು. ಸೊ ಇವಾಗ ಅದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಬೇರೆ ಒಂದು ಬಾಕ್ಸ್ಗೆ ಎತ್ತಿ ಫ್ರಿಜ್ಜಿಗೆ ಇಟ್ಬಿಡ್ತೀನಿ ಹಾಕಿಬಿಟ್ಟು. ಸೊ ಇನ್ನೊಂದು ದಿನ ತಿಂಡಿಗೆ ಏನಕ್ಕಾದರೂ ಆಗುತ್ತೆ, ಪಡ್ಡು ಮಾಡೋಕ್ಕೋ ಇಲ್ಲ ಇಡ್ಲಿ ಮಾಡೋಕ್ಕೋ ಏನಕ್ಕಾದರೂ ಯೂಸ್ ಆಗುತ್ತೆ. ಸೊ ಹಾಗೇ ನಾನು ಒಂದು ಸತಿ ಹಿಟ್ಟು ರುಬ್ಬಿದ್ರೆ ಒಂದು 2 ದಿನಕ್ಕಾಗೋಷ್ಟು ಮಾಡ್ಕೊತೀನಿ. ಒಂದಿನ ಇಡ್ಲಿ, ಇನ್ನೊಂದಿನ dosa ಇಲ್ಲ ಪಡ್ಡು ಏನಾದರೂ ಆಗಬೇಕು. ಸೊ ಹಾಗೆ ಮಾಡ್ಕೊತೀನಿ. ಹಂಗಾಗಿ ಇವಾಗ ಬೇರೆ ಒಂದು ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಸೊ ಈ ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ಟು ಸೊ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೋತೀನಿ. ಸೊ ಹಾಗೆ ಫ್ರೆಂಡ್ಸ್, ಇವತ್ತು dosa ಮಾಡ್ತಾಯಿದ್ದೀನಿ. ಸೊ dosa ಜೊತೆಗೆ chutney ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು ನಾನು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಹೇಳಿಬಿಟ್ಟು ಪಲ್ಯನ ಮಾಡ್ತಾಯಿದ್ದೀನಿ. ಸೊ ನಮ್ಮನೇಲಿ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಅದರಲ್ಲೂ ಆಲೂಗಡ್ಡೆ ಸಾಗು ಅಂತೂ ತುಂಬ ಇಷ್ಟ ಆಗುತ್ತೆ. ಬಟ್ ನಾನು ಚಪಾತಿಗೆ ಮಾಡ್ಕೋತೀನಿ ಆಲೂಗಡ್ಡೆ ಸಾಗು, ಬಟ್ ದೋಸೆಗೆ ಆಲೂಗಡ್ಡೆ ಪಲ್ಯ ಥರನೇ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಶನಿವಾರ ಆಗಿತ್ತಲ್ವ, ಸೊ ಶನಿವಾರ ಅಮಾವಾಸ್ಯೆ ಇತ್ತು ಅನ್ಕೋತೀನಿ. ಸೊ ಅಮಾವಾಸ್ಯೆ ದಿನದ ವ್ಲಾಗ್ ಇದು. ಸೊ ಅವತ್ತು ಶನಿ ಅಮಾವಾಸ್ಯೆ ಇದೆ ಅಂತ ಹೇಳಿ ಅವತ್ತು ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ನಾನು ಮತ್ತೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಾನು ತಿಂಡಿ ತಿಂದಿದ್ದು. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸೊ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ, ಬಟ್ ಇವತ್ತು ಶನಿ ಅಮಾವಾಸ್ಯೆ ಇದೆಯಲ್ವಾ, ಸೊ ಹಾಗಾಗಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಸೊ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಂಗಾಗಿ ನಾನು ವಿಡಿಯೋ ಏನೂ ಹಾಕಿಲ್ಲ. ವಿಡಿಯೋ ನಾನು ಒಬ್ಬಳೇ ಹೋಗಿದ್ದೆ. ಸೊ ಇಬ್ಬರು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ನಮ್ಮ ಮನೆಯವ್ರಿಗೆ ಡ್ಯೂಟಿ ಬಂತು ಅಂತ ಹೇಳಿ ಅವರು ಹೊರಟರು. ಸರಿ, ನಾನು ಒಬ್ಬಳೇ ಅಲ್ವಾ ಹೋಗಿರೋದು ಅಂದ್ಬಿಟ್ಟು ನಾನೇನು ಅಷ್ಟೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ಹೋಗಿ ಎಳ್ಳು ಬತ್ತಿ ಎಲ್ಲ ಹಚ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸೊ ಬಂದಾದಮೇಲೆ ನಾನು ತಿಂಡಿ ತಿಂದ್ಕೊಂಡೆ. ಸೊ ಇದು ಬೆಳಗ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ, ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಸೊ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸೊ ಎಲ್ಲದನ್ನು ಕ್ಲೀನಾಗಿ ಹಚ್ಕೊಂಡು ಒಂದು ಕಡೆ ಕುಕ್ಕರಲ್ಲಿ ಆಲೂಗೆಡ್ಡೆನ ಬೇಯಿಸೋಕೆ ಇಟ್ಟಿದ್ದೀನಿ. ಸೊ ಅದು ತಣ್ಣಗಾಗಲಿ ಅಂತೇಳಿ ಒಂದು 2-3 ವಿಷಲ್ ಹಾಕ್ಕೊಂಡು ಬೇಯೋಕ್ಕಿಟ್ಟು ಇವಾಗ ತಣ್ಣಗಾಗಲಿ ಅಂತ ಎತ್ತಿ ಸೈಡ್ಗೆ ಇಟ್ಟಿದ್ದೀನಿ. ಸೊ ಅದು ತಣ್ಣಗಾಗೋಷ್ಟರಲ್ಲಿ ನಾನಿಲ್ಲಿ ಈರುಳ್ಳಿನ ಹಚ್ಕೋತಾ ಇದ್ದೀನಿ. ಸೊ ಈ ಆಲೂಗೆಡ್ಡೆ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಹಾಕಬೇಕು. ಸೊ ಆವಾಗ ಆಲೂಗೆಡ್ಡೆ ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಆಲೂಗೆಡ್ಡೆ ಪಲ್ಯ ಹಾಗೆ ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಸೊ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಹಾಗಾಗಿ ನಾನು ಈರುಳ್ಳಿನ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಸೊ ಆಮೇಲೆ ಈರುಳ್ಳಿನ ದಯವಿಟ್ಟು ಎಲ್ಲರೂ ತೊಳೆದುಬಿಟ್ಟು ಯೂಸ್ ಮಾಡಿ. ಇವಾಗ ಬರೋವಂಥ ಈರುಳ್ಳಿ ತುಂಬಾ ಕಪ್ಪು ಕಪ್ಪಗಿರುತ್ತೆ ಈರುಳ್ಳಿ ಮೇಲೆ. ಸೊ ತುಂಬಾ ಬ್ಲ್ಯಾಕ್ ಬ್ಲ್ಯಾಕ್ ಥರ ಇರುತ್ತೆ. ಸೊ ಅದು ಹಾಗೆ ತಿನ್ನೋಕ್ಕೂ ಹೋಗಬಾರ್ದು, ಏಕೆಂದರೆ ಔಷಧಿ ಎಲ್ಲ ಹೊಡೆದಿರ್ತಾರೆ ಬೆಳಿಬೇಕಾದ್ರೆ. ಸೊ ಅದೇನೆಂದರೆ ಫಂಗಸ್ ಥರ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಹಾಗೆ ತಿನ್ನೋಕೆ ಹೋಗಬಾರ್ದು. ಸೊ ಹಾಗೆ ಮಕ್ಕಳ ಮನೇಲಿ ಮಕ್ಕಳಿದ್ದಾರೆ ಅನ್ನೋವಾಗ ಸೊ ಎಲ್ಲದನ್ನು ಸ್ವಲ್ಪ ಹೈಜೆನಿಕ್ಕಾಗಿ ಮಾಡ್ಕೋಬೇಕಾಗತ್ತಲ್ವ. ಹಾಗಾಗಿ ಸ್ವಲ್ಪ ಈರುಳ್ಳಿನ ದಯವಿಟ್ಟು ತೊಳೆದ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಒಂದು 10 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. 10 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕಾಯಿ, chutney ಗೆ ಕಾಯಿ ಬೇಕಲ್ವ, ಸೊ ಕಾಯಿ ಕೂಡ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿತ್ತಲ್ವ, ಸ್ವಲ್ಪ ಆರಲಿ ಅಂದ್ಬಿಟ್ಟು ಎತ್ತಿ ಸೈಡ್ಗೆ ಇಟ್ಟಿದ್ದೀನಿ. ಈಗ ಎಲ್ಲದನ್ನು ಕಟ್ ಮಾಡಿಕೊಂಡು ಒಗ್ಗರಣೆನ ಹಾಕ್ಕೋಬೇಕು. ಸೊ ಕುಕ್ಕರಲ್ಲಿ ನಾನು ಏನು ಬೇಯಿಸಿಟ್ಟಿದ್ದೆ ಸೊ ಆಲೂಗೆಡ್ಡೆನ, ಸೊ ಅದನ್ನು ಕೂಡ ಒಂದು ಕಡೆ ತಟ್ಟೆಗೆ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಸೊ ನೋಡ್ಬೋದು, ಆಲೂಗೆಡ್ಡೆನ ಒಂದು 3 ವಿಷಲ್ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ಈ ರೀತಿ ಸಿಪ್ಪೆ ತೆಗೆದುಬಿಟ್ಟು ಬೇಯಿಸ್ಕೊಳ್ಳೋದ್ರಿಂದ ಸೊ ಆಮೇಲೆ ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಇರಲ್ಲ. ನಾವು ಬೇಯೋಕ್ಕೆ ಮುಂಚೆಯೇ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಬೇಯೋಕ್ಕೆ ಒಂದು 2 ಭಾಗ ಮಾಡಿ ಬೇಯೋಕ್ಕೆ ಇಟ್ಬಿಟ್ರೆ ಸಾಕಾಗುತ್ತೆ. ಒಂದು 3ರಿಂದ 4 ವಿಷಿಲ್ ಕೂಗಿಸ್ಕೊಂಡ್ರೆ ಫುಲ್ಲು ಸ್ಮ್ಯಾಶಿಯಾಗಿ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ಬೇಗ ಸ್ಮ್ಯಾಶಿಯಾಗಿ ಕಲಿಸ್ಕೊಬೋದು. ಸೊ ಈಗ ನಾನಿಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ ಪಲ್ಯಕ್ಕೆ. ಎಣ್ಣೆ, ಸಾಸಿವೆ, ಕಡಲೆಬೇಳೆ ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊ ಏನೇನು ಎಲ್ಲ ಕಟ್ ಮಾಡ್ಕೊಂಡಿದ್ದೆ ಸೊ ಅದನ್ನು ಕೂಡ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ಸೊ ಟೊಮೊಟೊ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಬೇಡ ಅಂದರೆ ನೀವು ನಿಂಬೆಹಣ್ಣನ್ನು ಹಾಕ್ಕೋಬೋದು, ಟೊಮೊಟೊನ ಸ್ಕಿಪ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನದ ಪೌಡ್ರು ಸೊ ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೊಂಡು ಆನಂತರ ಬೇಯಿಸಿರುವಂಥ ಆಲೂಗಡ್ಡೆ ಏನಿದೆ ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೋಬೇಕು. ಸೊ ಎಲ್ಲೂ ಗಟ್ಟಿ ಇರಬಾರ್ದು. ಸೊ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನು ಚೆನ್ನಾಗೊಂದು ಮಿಕ್ಸ್ ಕೊಡಬೇಕು. ಸೊ ಸಾಲ್ಟೆಲ್ಲ ನಾವು ಈರುಳ್ಳಿಗೆ ಹಾಕಿರ್ತೀವಲ್ವ, ಸೊ ಆಲೂಗೆಡ್ಡೆಗೆ ಏನೂ ಹಾಕೋದು ಬೇಡ. ಸೊ ನೋಡಿಕೊಂಡು ಸಪ್ಪೆ ಅನಿಸಿದ್ರೆ ಸ್ವಲ್ಪ ಹಾಕ್ಕೋಬೋದು ಅಷ್ಟೇ. ಸೊ ಈರುಳ್ಳಿ ಬೇಯೋವಾಗಲೇ ನಾವು ಸಾಲ್ಟ್ ಹಾಕಿರೋದ್ರಿಂದ ಸಾಲ್ಟ್ ಏನು ಬೇಕಂತ ಅನಿಸಲ್ಲ. ಸೊ ಇದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಸೊ ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದು ಡ್ರೈ ಆಗೋವರೆಗೂ ಬೇಯಿಸ್ಕೊಂಡು ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಆಯಿತು. ಈಗ ನಾನು dosa ಹಾಕ್ಕೋಬೇಕು. ಸೊ ದೋಸೆಗೆ ಒಂದು ಕಡೆ ತವಾ ಇಟ್ಟಿದ್ದೆ ಬಿಸಿ ಆಗಲಿ ಅಂತ, ಮತ್ತು ಈ ಕಡೆ ಅದನ್ನು ಇಟ್ಕೊಂಡು ಇವಾಗ ದೋಸೆನ ಹಾಕೋತಾ ಇದ್ದೀನಿ. ನನ್ನ ಮಗನಿಗೆ dosa ಅಂದರೆ ಅವನಿಗೆ ಸ್ಕೂಲಿಗೆ ಟೈಮ್ ಆಗಿತ್ತು. ಸೊ ಫಸ್ಟ್ ಅವನಿಗೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ಸೊ ಇದು ತವಾ ಬಂದು ತೊಗೊಂಡು 7 ವರ್ಷ ಆಯಿತು. ಸೊ ಇವತ್ತಿನವರೆಗೂ ತುಂಬ ಚೆನ್ನಾಗಿದೆ. ಸೊ ನಾನು ಬೇರೆ ಹೊಸದು ತೊಗೊಂಬಂದೆ, ಬೇರೆ ಹೊಸದು ಯಾವುದಾದ್ರು ತೊಗೊಳ್ಳೋಣ ಅಂತ, ಬಟ್ ಅದು ನನಗೆ ಸೆಟ್ಟೇ ಆಗ್ತಾಯಿಲ್ಲ. ಅದರಲ್ಲಿ ನಾನು dosa ಹಾಕೋಕ್ಕೆ ಸೆಟ್ ಆಗ್ತಾಯಿಲ್ಲ. ಸೊ ಹಾಗಾಗ್ತಾಯಿದೆ. ಚೆನ್ನಾಗಿ ಬರುತ್ತೆ, ಬಟ್ ಈ ತವಾದಲ್ಲಿ ಬಂದಷ್ಟು ಕ್ರಿಸ್ಪಿಯಾಗಿ ಬರಲ್ಲ, ತುಂಬ ಮೆದು ಮೆದುವಾಗಿ ಬರುತ್ತೆ. ನನಗೇನೋ ಅದು ಇಷ್ಟನೇ ಆಗ್ತಾಯಿಲ್ಲ ತವಾ. ಸೊ ಈ ತವಾ ಬಂದು ನಾನು 7 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ 7 ವರ್ಷದಲ್ಲಿ ತುಂಬ ಚೆನ್ನಾಗಿ ನಮಗೆ ಲೈಫ್ ಕೊಟ್ಟಿದೆ. ಸೊ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ದೋಸೆನೂ ಕೂಡ ಆಗುತ್ತೆ. ಸೊ ನಾನಿಲ್ಲಿ ದೋಸೆನ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊತೀನಿ. ಸೊ ಬೇಯಿಸ್ಕೊಂಡು ಈಗ ನನ್ನ ಮಗನಿಗೆ chutney ಮತ್ತು ಪಲ್ಯ ಎಲ್ಲನೂ ಹಾಕಿ ಕೊಡ್ತಾಯಿದ್ದೀನಿ. ಸೊ ಹಾಗೆ ಇನ್ನೊಂದು ಕಡೆ dosa ಸ್ವಲ್ಪ ಮಸಾಲೆ dosa ಥರ ಮಾಡಿಕೊಡೋಣ ಬಾಕ್ಸಿಗೆ ಅಂತೇಳ್ಬಿಟ್ಟು ಸ್ವಲ್ಪ ಮಸಾಲೆ dosa ಥರ ಹಾಕ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ರೆಡ್ ಕಲರ್ chutney ನೇ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ನೀವೇನು chutney ಮಾಡ್ಕೊಂಡಿರ್ತೀರೋ, ಕಾಯಿ chutney, ಕಡಲೆ chutney, ಸೊ ಅದನ್ನೇ ಸ್ವಲ್ಪ dosa ಮೇಲೆ ಹಾಕ್ಕೊಂಡು ಅದ್ರ ಜೊತೆ ಪಲ್ಯ ಹಾಕ್ಕೊಂಡು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಸೊ ತುಂಬ ಚೆನ್ನಾಗಿರುತ್ತೆ. ಸೇಮ್ ಮಸಾಲೆ dosa ಟೇಸ್ಟೇ ಬರುತ್ತೆ. ಸೊ ಅದರಲ್ಲಿ ಕೆಂಪು chutney ಒಂದಿರಲ್ಲ, ಮಿಸ್ ಆಗಿರುತ್ತೆ ಅಷ್ಟೇ. ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಆಯಿತು, ಎಲ್ಲನೂ ರೆಡಿ ಆಗಿಬಿಡುತ್ತೆ. ಸೊ ಅದಾದಮೇಲೆ ಇದು ಶನಿವಾರ ಅಷ್ಟೇ breakfast ವ್ಲಾಗು.
ಇಲ್ಲಿ ಹೊಡಿತವ್ರೆ ರೋಡ್.
ಹಾಗೆ ಇಲ್ಲಿ ನಮ್ಮ ಕನಕಪುರದಲ್ಲಿ ಹೊಸದೊಂದು ಹೈಕೋರ್ಟ್ನ
ತೆಂಗಿನ ಮರ ಒಂದು ಇದ್ದಾವೆ, ಇನ್ನೊಂದು ನೋಡು.
ಯಾಕೆ ತೆಂಗಿನ ಮರ ಏನ್ ಮಾಡಿತ್ತು ನಿಮ್ಗೆ?
ಕೋರ್ಟ್ ಏನಿದೆ, ಸೊ ಅದನ್ನು ಓಪನ್ ಮಾಡಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ಬರೋಣ ಅಂಥೇಳಿ ಹಾಗೆ ಸುಮ್ಮನೆ ಭಾನುವಾರ
ಹೇಳಿ.
ತೆಂಗಿನ ಮರ ಇರ್ಲಿ.
ಹೋಗಿದ್ವಿ. ಸೊ ಹೋಗಿ ನೋಡಿಕೊಂಡು ತಿಂಡಿ ಎಲ್ಲ ಬೆಳಗ್ಗೆ
ಕಲ್ಪವೃಕ್ಷ ಅದು.
ಅಲ್ಲ, ಇರ್ಲಿ, ಅಲ್ಲ ಹೇಳಿದ್ರು ಅಡ್ಡಕ್ಕದೆ ಒಂಚೂರು ಅಂತ.
ಹೋಟೆಲಲ್ಲೇ ಆಯಿತು. ಸೊ ಹೋಟ್ಲಲ್ಲಿ ತಿಂಡಿ ಮಾಡಿಕೊಂಡು ನೋಡಿಕೊಂಡು ಬಂದ್ವಿ ಅಷ್ಟೇ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ವ್ಲಾಗ್, breakfast ವ್ಲಾಗ್ ಇಷ್ಟೇ ಆಗಿರುತ್ತೆ.
ನಾನು ಇಲ್ಲೇ ಬಂದು ಊಟ ಮಾಡೋದಲ್ಲ, ಅಲ್ಲಿ ಊಟಕ್ಕೆ ಹಾಕಿದ್ರು.
ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ morning breakfast ವಿಡಿಯೋ ಆಗಿತ್ತು. ಸೊ receipe ಆಲೂಗಡ್ಡೆ ಪಲ್ಯದ್ದು ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ.
ರೋಡ್ ಒಳ್ಳೆ ಸಖತ್ತಾಗಿ ಮಾಡ್ಬಿಟ್ರೆ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನೀವೆಲ್ಲ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ, thank you, thank for watching.
ಹಿಂಗೋಗು ಹಿಂಗೋಗು.
ನಡೀರಿ.
ಹೂವು ಎತ್ಕೊಂಡಿರ ಮಳೆ. Straight for right.